ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಕಾಂಗ್ರೆಸ್ ತೆಕ್ಕೆಗೆ. ಪುರಸಭೆಯ ಅಧ್ಯಕ್ಷ ಗಾದಿ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಕಾಂಗ್ರೆಸ್. ಆಪರೇಷನ್ ಹಸ್ತದ ಮೂಲಕ ಜೆಡಿಎಸ್ ಸದಸ್ಯರನ್ನು ಸೆಳೆಯುವಲ್ಲಿ ಯಶಸ್ವಿ. ಅದು ಬೆಂಗಳೂರು ಹೊರವಲಯದಲ್ಲಿರುವ ಶತಮಾನ ಪೂರೈಸಿರುವ ರಾಜ್ಯದ ಅತ್ಯುತ್ತಮ ಪುರಸಭೆ. ಎರಡು ಬಾರಿ ಅತ್ಯುತ್ತಮ ಪುರಸಭೆ ಅಂತ ಪ್ರಶಸ್ತಿ ಮುಡಿಗೇರಿಸಿಕೊಂಡಿರುವ ಆ ಪುರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು, ಜೆಡಿಎಸ್ಗೆ ಬಲವಿದ್ದರೂ ಅಧಿಕಾರ ಕಳೆದುಕೊಂಡಿದೆ. ಈ ಕುರಿತು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಬಿಗಿ ಭದ್ರತೆ ನಡುವೆ ಬಸ್ನಲ್ಲಿ ಆಗಮಿಸಿದ ಪುರಸಭೆ ಸದಸ್ಯರು. ಬಂದೋಬಸ್ತ್ ನಡುವೆ ಮತ ಹಾಕಲು ತೆರಳುತ್ತಿರುವ ಸದಸ್ಯರು. ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಯಾರಾಗ್ತಾರೆ ಅಂತ ಕುತೂಹಲದಿಂದ ನೋಡುತ್ತಿರುವ ಜನಜಂಗುಳಿ. ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪುರಸಭೆ ಬಳಿ. ಅಂದ ಹಾಗೆ 100 ವರ್ಷ ಇತಿಹಾಸವಿರುವ ಪುರಸಭೆಯಲ್ಲಿ ಕಳೆದ ವರ್ಷಗಳಿಂದಲೂ ಜೆಡಿಎಸ್ ಪ್ರಾಬಲ್ಯ ಮೆರೆದಿತ್ತು. ಕಾಂಗ್ರೆಸ್ ಆಪರೇಷನ್ ಹಸ್ತದ ಮೂಲಕ ಬಹುತೇಕ ಜೆಡಿಎಸ್ ಸದಸ್ಯರನ್ನು ಸೆಳೆದು ಬಹುಮತದೊಂದಿಗೆ ಕಾಂಗ್ರೆಸ್ ಅಭ್ಯರ್ಥಿ ಭವ್ಯ ಮಧು ಹಾಗೂ ಉಪಾಧ್ಯಕ್ಷರಾಗಿ ತಾಜ್ ಉನ್ನೀಸಾ ಆಯ್ಕೆಯಾಗಿದ್ದಾರೆ. ಆಪರೇಷನ್ ಹಸ್ತದ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದ ಕಾಂಗ್ರೆಸ್ನ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಅಂದಹಾಗೆ ವಿಜಯಪುರ ಪಟ್ಟಣದಲ್ಲಿನ ಪುರಸಭೆಯ ರಾಜ್ಯದಲ್ಲೇ ಎರಡು ಬಾರಿ ಅತ್ಯುತ್ತಮ ಪ್ರಶಸ್ತಿ ಪಡೆದ ಪುರಸಭೆಯಾಗಿದೆ. ಇಂತಹ ಪುರಸಭೆಯಲ್ಲಿ ಅಧಿಕಾರ ಪಡೆಯಲು ಪಕ್ಷಗಳ ನಡುವೆ ಪೈಪೋಟಿ ನಡೆಯುವುದು ಸರ್ವೇಸಾಮಾನ್ಯ. ಹೀಗೆ ವಿಜಯಪುರ ಪುರಸಭೆಯಲ್ಲಿ 23 ಸದಸ್ಯರ ಬಲವಿದ್ದು, ಜೆಡಿಎಸ್ 13, ಕಾಂಗ್ರೆಸ್ 7, ಪಕ್ಷೇತರ 2, ಬಿಜೆಪಿ 1 ಸದಸ್ಯರ ಬಲ ಹೊಂದಿದೆ. ಈ ಹಿಂದೆ ಜೆಡಿಎಸ್ ಅಧಿಕಾರ ಪಡೆದಿತ್ತು. ಆದರೆ ಇದೀಗ ಕಾಂಗ್ರೆಸ್ ಆಪರೇಷನ್ ಜೆಡಿಎಸ್ ಮೂಲಕ 17 ಮತಗಳು ಪಡೆದ ಕಾಂಗ್ರೆಸ್ ಅಭ್ಯರ್ಥಿ ಭವ್ಯ ಮಧು ಅಧ್ಯಕ್ಷರಾಗಿದ್ದಾರೆ. ಕಳೆದ ದಶಕದಿಂದ ಬಹುತೇಕ ಜೆಡಿಎಸ್ ಪಾಳೆಯದಲ್ಲೇ ಇದ್ದ ಪುರಸಭೆಯು ಇಂದು ಸದಸ್ಯರ ಆಪರೇಷನ್ ಹಸ್ತದ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲಿಸಿದ್ದರಿಂದ ಜೆಡಿಎಸ್ ಸದಸ್ಯ ಬಿಕ್ಕಿ ಬಿಕ್ಕಿ ಅತ್ತ ಪ್ರಸಂಗ ನಡೆದಿದೆ. ಒಟ್ಟಾರೆ ಪುರಸಭೆಯಲ್ಲಿ ಜೆಡಿಎಸ್ ಬಲವಿದ್ದರೂ ಕಾಂಗ್ರೆಸ್ ಜೆಡಿಎಸ್ ಸದಸ್ಯರನ್ನು ಆಪರೇಷನ್ ಮಾಡುವ ಮೂಲಕ ವಿಜಯಪುರ ಪಟ್ಟಣದ ಪುರಸಭೆಗೆ ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಂಡಿದೆ. ಇತ್ತ ವಿಪ್ ಉಲ್ಲಂಘನೆ ಮಾಡಿರುವ ಜೆಡಿಎಸ್ ಹಲವು ಸದಸ್ಯರ ಬಗ್ಗೆ ಮುಂದೆ ಜೆಡಿಎಸ್ ನಾಯಕರು ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಿದೆ.
ನಮ್ಮೂರಿನ ನಾಗರಿಕರು, ಎಲ್ಲ ತಾಲೂಕಿನ ಹಿರಿಯ ಮುಖಂಡರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದ ಸತೀಶ್ ಅಣ್ಣನವರು ಹಾಗೂ ಮಾಜಿ ಸದಸ್ಯರಾದ ರಾಜೇಶ್ವರಿ ಭಾಸ್ಕರ್ ಅವರು ಹಾಗೂ ರಾಮಚಂದ್ರಣ್ಣನವರು, ಚೇತನಣ್ಣನವರು, ಚಿನ್ನಪ್ಪಣ್ಣನವರು ಎಲ್ಲರೂ ನನ್ನನ್ನು ಚುನಾಯಿಸಿ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ.
ಸರ್, ನಾವು ಪಕ್ಷ ಅಂತ ಬರ್ತಾ ಇಲ್ಲ, ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಮ್ಮತ ವಿಜಯಪುರ ಅಭಿವೃದ್ಧಿಗೋಸ್ಕರ ನಾವು ಬಂದಿರೋದು ಸರ್. ಹಾಂ, ಇಲ್ಲ ಸರ್, ನಾವು ಎಲ್ಲರೂ 23 ಜನನೂ ಒಂದೇ, ಬೇರೆ ಯಾರನ್ನೂ ನಾವು ಇದು ಮಾಡ್ತಾ ಇಲ್ಲ ಸರ್. ಎಲ್ಲ ಅದು ಮುಂದೆ ಮಾತಾಡೋಣ ಅಧಿಕಾರಿಗಳನ್ನೆಲ್ಲ.
ಈ ಕಾಲದಲ್ಲ, ಮುಂಚೆಯಿಂದನೂ ಈ ಆರೋಪ ಅನ್ನೋದಿದೆ. ಆದರೆ ಯಾರೂ ಉರುಳಿಲ್ಲ. ಇದು ಏನಂದರೆ ಒಂದು ಆಡಳಿತ ಅಭಿವೃದ್ಧಿ, ವಿಜಯಪುರ ಅಭಿವೃದ್ಧಿ ನಡೆಸಬೇಕು ಅಂದಾಗ ಎಲ್ಲರ ಸಹಕಾರನೂ ಆಗುತ್ತೆ. ಆ ಒಂದು ಇವರು ನಮ್ಮ ಭವ್ಯ ಮಹೇಶ್ ಅವರು ಮತ್ತು ತಾಜುನಿಸಾ ಅವರು ಊರಿನ ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲಿ ಪಕ್ಷಪಾತ ಯಾವುದು ಮಾಡಿಲ್ಲ. ಏನು ಎಲ್ಲ ಪಕ್ಷದವರು ಅಂದರೆ ಕಾಂಗ್ರೆಸ್ಸು, ದಳ ಮತ್ತು BJP ಮೂರು ಪಕ್ಷದವರು ಅವರಿಗೆ ಬೆಂಬಲ ಕೊಟ್ಟು ಇಬ್ಬರೂ ಸಹ ಉತ್ತಮವಾದಂಥ ಆಡಳಿತ ನೀಡಲಿ, ವಿಜಯಪುರ ಪುರಸಭೆ ಅಭಿವೃದ್ಧಿ ಪಥಕ್ಕೆ ಸಾಗಲಿ, ವಿಜಯಪುರ ನಾಗರಿಕ ಉತ್ತಮವಾದಂಥ ಸೌಲಭ್ಯಗಳು ಸಿಗಲಿ ಅಂದ್ಬಿಟ್ಟು ಈ ಒಂದು ಎಲ್ಲರೂ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ, ಯಾಕೆಂದರೆ ಈಗ ಪಾರ್ಟಿ ಪಕ್ಷ ಅಂದಿರ ಬೆಂಬಲ ಕೊಟ್ಟ ಮೇಲೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಒಗ್ಗೂಡಿ ಊರಿನ ಅಭಿವೃದ್ಧಿ ಕಡೆ ನಾವು ಗಮನ ಮಾಡಬೇಕು. ಆ ಒಂದು ಜವಾಬ್ದಾರಿ ಅಧ್ಯಕ್ಷರು, ಉಪಾಧ್ಯಕ್ಷರ ತಲೆ ಮೇಲಿದೆ ಮತ್ತು ನಮ್ಮ ಎಲ್ಲ ಪುರಸಭಾ ಸದಸ್ಯರ ಮೇಲಿದೆ ಅಂತ ತಿಳಿಸ್ತಾ ಎಲ್ರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರಿಗೂ ಧನ್ಯವಾದಗಳು.
ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಈ ದಿನ ನಾವು ವಿಜಯಪುರ ಪುರಸಭೆಯಲ್ಲಿ ಮಾಡಿದ್ವಿ. ಬಹಳ ಶಾಂತಿಯುತವಾಗಿ ವಿಜಯಪುರ ಪಟ್ಟಣದ ನಮ್ಮ ಎಲ್ಲ ಸನ್ಮಾನ್ಯ ಸದಸ್ಯರುಗಳು ಶಾಂತಿಯುತವಾಗಿ ವರ್ತಿಸಿ ಅಧ್ಯಕ್ಷರಾಗಿ ಭವ್ಯ ಎಸ್ ರವರು ಆಯ್ಕೆಯಾದರು. ಅವರು 17 ಮತಗಳ ಒಂದು ಪರ ಅವರಿಗೆ ಮತಗಳು ಬಿದ್ದಿರೋದ್ರಿಂದ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ವಿರೋಧವಾಗಿ 6 ಮತ ಬಿತ್ತು ಅವರಿಗೆ. ಅದೇ ರೀತಿ ತಾಜುನ್ನಿಸಾ ಸರ್ ಅವರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಅವರು 19 ಮತ ಬಿತ್ತು, ವಿರೋಧವಾಗಿ 4 ಮತ ಬಿತ್ತು. ಆ ಇದರಿಂದ ನಾವೀಗ ಚುನಾವಣೆ ಶಾಂತಿಯುತವಾಗಿ ಭಾಳ ಒಂದು ಗೌರವಪೂರಿತವಾಗಿ ನಡೆಸ್ಕೊಂಡಿರೋದ್ರಿಂದ ಎಲ್ಲ ವಿಜಯಪುರದ ಸನ್ಮಾನ್ಯ
ಸತೀಶ್ ಕುಮಾರ್ ಜಿ, VIJAYA NEWS, Vijayapura.
ಅರ್ಪಿಸ್ತಾ ಇದ್ದೀನಿ.